ಎರಡೇ ನಿಮಿಷದಲ್ಲಿ ಮುಗಿಸೋದಕ್ಕೆ ನಾವು ಸಾಹಿತಿಗಳಲ್ಲ, ಮಾತಾಡೋಕ್ಕೂ ಅಷ್ಟು ತುಂಬ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯ ಪಾತ್ರರಂಥ ನಮ್ಮ ನೆಚ್ಚಿನ ಭಾನು ಮುಷ್ತಾಕ್ ಮೇಡಮ್ ಅವ್ರಿಗೆ ಈ ಮೊದಲನೇದಾಗಿ ಸಂದರ್ಭದಲ್ಲಿ ಎದೆಯ ಹಣತೆ ಅಂತ ಒಂದು ಕೃತಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬುಕರ್ ಪ್ರಶಸ್ತಿ ಬಂದು ನಮ್ಮೆಲ್ಲರಿಗೂ ಸಂತೋಷ ತಂದಿರೋ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಿಶೇಷವಾಗಿ ನನ್ನ ನಮ್ಮೆಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಬಂದು ಅದ್ಭುತವಾಗಿ ಒಂದು ಭಾಷಣವನ್ನು ಮಾಡಿದಂಥ ಹಿರಿಯರು ಸಾಹಿತಿಗಳಂಥ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವ್ರಿಗೂ ಕೂಡ ನಮಸ್ಕರಿಸ್ತಾ, ಅದೇ ರೀತಿ ಅನುಪಮ ಮೇಡಮ್ ಅವರು, ಮಲ್ಲೇಶ್ ಗೌಡರು, ನಮ್ಮ ಜಿಲ್ಲಾಧಿಕಾರಿಗಳಂಥ ಸತ್ಯಭಾಮ ಮೇಡಮ್ ಅವರು, ಇಂಥ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾದ ಕಾರ್ಯಕ್ರಮನ ನಡೆಸ್ಕೊಂಡಂಥ ಧರ್ಮೇಶ್ ಅವರು, ಅದೇ ರೀತಿ ನಮ್ಮ ಆತ್ಮೀಯರು ಸಂಸದರು ನನ್ನ ಸಹೋದರಂಥ ಶ್ರೇಯಸ್ ಪಟೇಲ್ರವರು, ನನ್ನ ಆತ್ಮೀಯರು ಮತ್ತು ನಗರಸಭೆ ಅಧ್ಯಕ್ಷರಂಥ ಚಂದ್ರೇಗೌಡರು, ಸುಜಿತಾ ಮೇಡಮ್ ಅವರು, ಹಲವಾರು ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗಣ್ಯಾತಿ ಗಣ್ಯರು ಮತ್ತು ಎಲ್ಲ ಸಾಹಿತ್ಯದ ಅಭಿಮಾನಿಗಳು ಮತ್ತು ಇಲ್ಲಿ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಪದಾಧಿಕಾರಿಗಳಿರ್ಬೋದು, ಮತ್ತು ಎಲ್ಲ ನಮ್ಮ ಜನಪರ ಹೋರಾಟಗಾರರು, ಚಳುವಳಿ ಇದು ಮತ್ತು ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು, ಎಲ್ಲರೂ ಸಾರ್ವಜನಿಕರಿಗೆ ಮತ್ತು ಎಲ್ಲ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳು ಬಹಳ ಒಂದು ಅರ್ಥಪೂರ್ಣವಾಗಿರೋ ಒಂದು ಕಾರ್ಯಕ್ರಮದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಿಂದ ಮೆರವಣಿಗೆ ಮುಖಾಂತರ ಬರೋದಕ್ಕೆಲ್ಲ ಸಹಕರಿಸಿದ ಎಲ್ಲ ಕಲಾಭಿಮಾನಿಗಳ ನಮಸ್ಕರಿಸ್ತಾ, ಈಗಾಗಲೇ ಶ್ರೇಯಸ್ ಭಟ್ ಅವರು ಹೇಳ್ತಾ ಇದ್ರು, ಬುಕರ್ ಪ್ರಶಸ್ತಿ ಏನು ನಮ್ಮ ಒಂದು ಕೃತಿಗೆ, ನಮ್ಮ ಎದೆಯ ಹಣತೆ ಅಂತ ಒಂದು ಕೃತಿಗೆ ಯಾವ ರೀತಿ ಅದು ಅದ್ಭುತವಾದ ಕೃತಿನ ಇವತ್ತು ಏನು ಬರೆದಿದ್ದಾರೆ. ಅದೇ ರೀತಿ ದೀಪಾ ಬಾಸ್ತಿ ಅವರದ ಅನುದಾನವನ್ನು ಇಂಗ್ಲೀಷಲ್ಲಿ ಮಾಡಿ ಒಂದು ಪ್ರಶಸ್ತಿನ ಬಂದಿರೋದು ನಮ್ಮ ಹಾಸನ ಜಿಲ್ಲೆಗೆಲ್ಲ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆ ತಂದಿರೋ ಒಂದು ವಿಚಾರ. ಅದು ವಿಶೇಷವಾಗಿ ನಾನು ಕೇಳ್ಪಟ್ಟೆ, ಯಾಕೆಂದರೆ ಈ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ ಸಾಹಿತಿಗಳು ನಮ್ಮ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರುವಂಥದ್ದು ಕರೀಂ ಲಾಲ್ ಅಂತ ಕೇಳ್ಪಟ್ಟಿದ್ದೆ. ಕರೀಂ ಖಾನ್ ಅವರು ಆಲೂರು ತಾಲೂಕವರು. ನಾವು ಬಹಳ ಬಹುಶಃ ನಾವು ಸಕಲೇಶ್ಪುರ ಆಲೂರು ತಾಲೂಕಿನವರು, ಬಹುಶಃ ನಾವು ಯಾರು ಹುಟ್ಟೇ ಇರಲಿಲ್ಲ ಅನ್ಸುತ್ತೆ. ಅದು ಅವರು ಬಿಟ್ಟರೆ ಇವತ್ತು ನಮ್ಮ ಭಾನು ಮುಷ್ತಾಕ್ ಅವರು ಒಂದು ಅಲ್ಪಸಂಖ್ಯಾತ ಮಹಿಳೆಯರಿಗೆ ವಿಶೇಷವಾಗಿ ಇಂಥ ಒಂದು ದೊಡ್ಡ ಮಟ್ಟದ ಇದನ್ನು ಕೃತಿಯನ್ನು ರಚಿಸಿ ಒಂದು ಪ್ರಶಸ್ತಿ ಪಡೆದಿರುವಂಥದ್ದು ಭಾಳ ಒಂದು ಹೆಮ್ಮೆಯ ವಿಚಾರ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಭಾನು ಮುಷ್ತಾಕ್ ಮೇಡಮ್ ಅವರು ವಿಚಾರ ಹೇಳಕ್ಕೆ ಹೋದರೆ ಭಾಳಷ್ಟಿದೆ. ಮತ್ತು ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವ್ರದ್ದು ಇದ್ದಂಥ ಕಾಲದಲ್ಲೂ ಕೂಡ 80ನೇ ಇಸ್ವಿಲಿ, 83ನೇ ಇಸ್ವಿಲಿ ಅವರು ಕೂಡ ನಮ್ಮ ತಂದೆಯವ್ರ ಜೊತೆ ರಾಜಕೀಯವನ್ನು ಪ್ರವೇಶ ಮಾಡಿ ನಗರಸಭಾ ಸದಸ್ಯರು ಕೂಡ ಹಿಂದೆ ಆಗಿದ್ದಂಥವ್ರು. ಹಾಗಾಗಿ ವಿಶೇಷವಾಗಿ ನಮ್ಮ ಕುಟುಂಬಕ್ಕೆ ಅದು ಇಲ್ಲಿ ಹೇಳೋಕ್ಕಾಗಲ್ಲ, ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಕೂಡ ನಮ್ಮ ಕುಟುಂಬಕ್ಕೆ ಸಹಕಾರನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅವ್ರಿಗೆ ಕೃತಜ್ಞತೆಗಳನ್ನ ತಿಳಿಸಿ, ಇಂಥ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡಿರೋದಕ್ಕೆ ಭಾಳಷ್ಟು ಯಶಸ್ವಿಯಾಗಿ ಒಂದು ಮಾಡಿಕೊಟ್ಟಿದ್ರಿ. ಎಲ್ಲ ನಮ್ಮ ಕನ್ನಡ ಪರ ಇದಿರ್ಬೋದು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಎಲ್ಲ ಒಂದು ಸಂಸ್ಥೆಗಳು, ಸಂಘ ಸಂಸ್ಥೆಗಳಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಿ, ಮುಂದಿನ ದಿನಗಳಲ್ಲಿ ಏನು ಜಿಲ್ಲಾಧಿಕಾರಿಯವರು ಮತ್ತು ಜಿಲ್ಲಾಡಳಿತ ವತಿಯಿಂದ ನಮ್ಮ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಅಂತ ಒಂದು ಕಾರ್ಯಕ್ರಮ ಮತ್ತೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಉದ್ದೇಶಿಸಿ ಇವತ್ತೆಲ್ಲ ಬಂದು ಯಶಸ್ವಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಉದ್ದೇಶಿಸಿ ನಾನು ಇವತ್ತು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.